ನಮಸ್ತೆ ವೀಕ್ಷಕರೇ, Class One news ಟಿವಿಗೆ ಸ್ವಾಗತ. ಈ ದಿನದ ಪ್ರಮುಖ ಸುದ್ದಿಗಳು. ನವೆಂಬರ್ ಇಪ್ಪತ್ತಾರಕ್ಕೆ ನಡೆಯುವ ಸಂವಿಧಾನ ಸಮರ್ಪಣಾ ದಿನದ ಕುರಿತು ಪತ್ರಿಕಾಗೋಷ್ಠಿ ನಡೆಯಿತು. ದೇವನಹಳ್ಳಿ ಪಟ್ಟಣದ ಭಾರತೀಯ ಜನತಾ ಪಕ್ಷದ ಕಚೇರಿಯಲ್ಲಿ ಮಾಜಿ ಸಂಸದ ಮುನಿಸ್ವಾಮಿ ಮಾತನಾಡಿ, ನವೆಂಬರ್ ಇಪ್ಪತ್ತಾರರಂದು ಅದ್ದೂರಿಯಾಗಿ ಸಮರ್ಪಣೆ ದಿನವನ್ನ ಆಚರಿಸಲಿದ್ದೇವೆ. ರಾಜ್ಯದಾದ್ಯಂತ ಎಲ್ಲ ಜಿಲ್ಲಾ ಮತ್ತು ಕಾನೂನು ಕೇಂದ್ರಗಳಲ್ಲಿ ಕಾಂಗ್ರೆಸ್ ಪಕ್ಷವು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಮಾಡಿರುವ ಅಪಮಾನಗಳ ಕುರಿತು ಅರಿವು ಮೂಡಿಸುವುದು ಹಾಗೂ ಭೀಮಾ ಸ್ಮರಣೆಯನ್ನ ಮಾಡಲಿದ್ದೇವೆ ಅಂತ ತಿಳಿಸಿದರು. ಕಾಂಗ್ರೆಸ್ ಪಕ್ಷ ಮಕ್ಕಳು, ಮಹಿಳೆಯರು ಮತ್ತು ಬಡವರ ಸರ್ವತೋಮುಖ ಅಭಿವೃದ್ಧಿಗೆ ಬಳಸಬೇಕಾದ ಹಣವನ್ನ ಗ್ಯಾರಂಟಿ ಯೋಜನೆಗಳಿಗೆ ಬಳಸುತ್ತಿರೋದು ನಾಚಿಕೆಯ ಸಂಗತಿ. ರಾಹುಲ್ ಗಾಂಧಿಯ ನಾಯಕತ್ವ ಒಪ್ಪಿಕೊಳ್ಳಲು ಜನರೇ ಸಿದ್ಧವಿಲ್ಲ. ಅದಕ್ಕೆ ಸಾಕ್ಷಿ ಇಂದಿನ ಚುನಾವಣೆಗಳು ಕಾಂಗ್ರೆಸ್ ಮುಕ್ತ ಆಡಳಿತಕ್ಕೆ ಒಂದು ಒಳ್ಳೆಯ ಉದಾಹರಣೆಯಾಗಿದೆ. ನಿಜವಾದ ವೋಟ್ ಚೋರಿಗಳು ಯಾರು ಎಂಬುದು ಜನರಿಗೆ ತಿಳಿದಿದೆ ಅಂತ ಹೇಳಿದರು. ಜಿಲ್ಲಾಧ್ಯಕ್ಷ ರಾಮಕೃಷ್ಣಪ್ಪ ಮಾತನಾಡಿ, ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಎದುರಿಸಿದ ಕ್ಷಣವೇ ನಿಜವಾದ ಸ್ವಾತಂತ್ರ್ಯ. ಅಂಬೇಡ್ಕರ್ ಅವರಿಗೆ ಕಾಂಗ್ರೆಸ್ ಅಧಿಕಾರದವಧಿಯಲ್ಲಿ ಗೌರವಯುತವಾಗಿ ಸಮಾಧಿ ಮಾಡಲು ಅವಕಾಶ ನೀಡುವುದನ್ನ ಎಂದಿಗೂ ಬೆಂಬಲಿಸುವುದಿಲ್ಲ ಅಂತ ಹೇಳಿದರು. ಜಿಲ್ಲಾ ಎಸ್ಸಿ ಮೋರ್ಚಾ ಅಧ್ಯಕ್ಷ ನಾರಾಯಣಸ್ವಾಮಿ ಮಾತನಾಡಿ, ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ಸಂವಿಧಾನ ಸಮರ್ಪಣೆಯಾದ ವರ್ಷವಾಗಿದ್ದು ಎಪ್ಪತ್ತಾರು ವರ್ಷಗಳಾಗಿವೆ. ಕಾಂಗ್ರೆಸ್ ಸರ್ಕಾರ ಹಲವು ತಿದ್ದುಪಡಿಗಳನ್ನ ಮಾಡಿದೆ. ಸಂವಿಧಾನವನ್ನ ಅಳಿಸಿ ಹಾಕುವ ಭಯವನ್ನ ಜನರಲ್ಲಿ ಸೃಷ್ಟಿ ಮಾಡ್ತಿದ್ದಾರೆ. ಅಂಬೇಡ್ಕರ್ ಅವರ ಪಂಚತೀರ್ಥಗಳಾದ ಜನ್ಮಸ್ಥಳ, ಶಿಕ್ಷಣ ಪಡೆದ ಸ್ಥಳ, ದೀಕ್ಷಾಭೂಮಿ, ಮಹಾ ಪರಿನಿರ್ವಾಣವಾದ ಐತಿಹಾಸಿಕ ಸ್ಥಳಗಳನ್ನ ಅಭಿವೃದ್ಧಿಯನ್ನ ಪಡಿಸಿ ಬಿಜೆಪಿ ಕೇಂದ್ರ ಸರ್ಕಾರ ಮಾಡಿದೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ರಾಜ್ಯ ಎಸ್ಸಿ ಮೋರ್ಚಾದ ಉಪಾಧ್ಯಕ್ಷರಾದ ಮಂಜುನಾಥ ಹೂಡಿ, ರಾಜ್ಯ ಖಜಾಂಚಿ ಎಕೆಪಿ ನಾಗೇಶ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಚ್ಎಂ ರವಿಕುಮಾರ್, ಜಿಲ್ಲಾ ರೈತ ಮೋರ್ಚಾ ಖಜಾಂಚಿ ಕೆಸಿ ಮುನಿರಾಜು, ಎಸ್ಸಿ ಮೋರ್ಚಾದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬುಳ್ಳಳ್ಳಿ ರಾಜಪ್ಪ, ರೈತ ಮೋರ್ಚಾ ಮಾಜಿ ಅಧ್ಯಕ್ಷ ನಾರಾಯಣಗೌಡ, ಓಬದೇನಹಳ್ಳಿ ಮುನಿಯಪ್ಪ, ಮುಖಂಡರಾದ ಬಿಕೆ ನಾರಾಯಣಸ್ವಾಮಿ, ಆರ್ಕೆ ನಂಜೇಗೌಡ, ದೇಸು ನಾಗರಾಜ್ ಸೇರಿದಂತೆ ಹಲವು ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಭಾಗಿಯಾಗಿದ್ದರು. ವರದಿ ರಾಜುಗೌಡ.
ಎಲ್ಲೇ ಚುನಾವಣೆ ನಡೆದ್ರು ಕಾಂಗ್ರೆಸ್ ಮುಕ್ತ ಭಾರತ ಆಗ್ತಾ ಇರ್ತಕ್ಕಂಥವ್ರು ನೋಡಿದ್ರೆ ಅವ್ರದೇ ಪಾರ್ಟಿಯಲ್ಲಿರ್ತಕ್ಕಂಥ ಅಹಮದ್ ಪಟೇಲ್ ಅವರು ಪುತ್ರಿ, ನಿಮ್ಮ ನಾಯಕತ್ವದಲ್ಲಿ ಸುಮಾರು ತೊಂಬತ್ತೈದು ಚುನಾವಣೆಗಳನ್ನ ನಾವು ಸೋತಿದ್ದೀರಿ, ಶತಕದ ಅಂಚಿಗೆ ಬಂದಿದ್ದೀರಿ, ಈ ನಾಯಕತ್ವ ಬದಲಾಗಬೇಕು ಅಂತ ಹೇಳ್ಬಿಟ್ಟು ಹೇಳಿ ಹೇಳ್ತಾ ಇರ್ತಕ್ಕಂಥವ್ರು ನೋಡಿದ್ರೆ ರಾಹುಲ್ ಗಾಂಧಿ ಅವರು ಈ ದೇಶದ ಬಗ್ಗೆ ಬೇರೆ ಬೇರೆ ದೇಶಗಳಿಗೆ ಹೋದಾಗ ಸಂದರ್ಭದಲ್ಲಿ ಯಾವ ರೀತಿ ಹೀನಾಯವಾಗಿ ಮಾತಾಡ್ತಾರೆ ಇದನ್ನೆಲ್ಲ ನೋಡಿ ಈ ದೇಶಕ್ಕೆ ಇವರು ನಾಯಕರಾಗೋದಕ್ಕೆ ನಾಲಾಯಕ ಅಂತ ಹೇಳಿ ತೀರ್ಮಾನ ಮಾಡಿರ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ. ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಇವರು ಇಷ್ಟೆಲ್ಲ ಮಾತಾಡಂಥವ್ರು ಚುನಾವಣೆ ಸಂದರ್ಭದಲ್ಲಿ ಸ್ವತಂತ್ರ ಪೂರ್ವದಲ್ಲಾಗಲಿ ಸ್ವತಂತ್ರ ನಂತರದಲ್ಲಾಗಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಚುನಾವಣೆಗೆ ನಿಂತಂತ ಸಂದರ್ಭದಲ್ಲಿ ಈ ದೇಶದ ಪ್ರಧಾನಮಂತ್ರಿ ಆಗಿದ್ದಂತ ನೆಹರೂರವರು ಎರಡೆರಡು ಬಾರಿ ಚುನಾವಣಾ ಪ್ರಚಾರಕ್ಕೆ ಹೋಗಿ ಅವ್ರನ್ನ ಸೋಲ್ಸಿರ್ತಕ್ಕಂಥದ್ದು, ಅಧಿಕಾರವನ್ನ ದುರುಪಯೋಗ ಪಡಿಸ್ಕೊಂಡಿರ್ತಕ್ಕಂಥದ್ದು, ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಎಸ್ ಸಿ ಎಸ್ ಟಿ ನಾಯಕರು.
ಆದ್ದರಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ಏಪ್ರಿಲ್ ಹದಿನಾಲ್ಕರಂದು ಮಧ್ಯಪ್ರದೇಶದ ಮೌವನ್ನ ಸ್ಥಳದಲ್ಲಿ ಜನನ ಆಗ್ತಾರೆ. ಆಮೇಲೆ ಸಾವಿರದ ಒಂಬೈನೂರ ಐವತ್ತಾರು ಡಿಸೆಂಬರ್ ಆರರಂದು ಮರಣ ಹೊಂದ್ತಾರೆ. ಅವರು ಸುಮಾರು ಅರವತ್ತೈದು ವರ್ಷಗಳ ಕಾಲ ಜೀವಂತವಾಗಿರ್ತಾರೆ. ಜೀವಂತವಾಗಿದ್ದಾಗ ಅವರು ಸಂವಿಧಾನ ಸಮರ್ಪಣೆ ಮಾಡಿ ಸುಮಾರು ಐದಾರು ವರ್ಷಗಳ ಕಾಲ ಅವರು ನೋಡಿರ್ತಾರೆ. ಆಮೇಲೆ ಅವರಿಗೆ ಅವರು ಮರಣ ಆದಮೇಲೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಅವರಿಗೆ ಗೌರವಯುತವಾಗಿ ನಡ್ಕೊಂಡಿಲ್ಲ. ಅವರಿಗೆ ಒಂದು ಸಮಾಧಾನಕರವಾಗಿ ಸಮಾಧಿ ಮಾಡಲಿಕ್ಕೆ ಒಂದು ಜಾಗ ಕೊಡಲಿಲ್ಲ. ಆದ್ದರಿಂದ ಅವರಿಗೆ ದೆಹಲಿಯಲ್ಲಿ ರಾಜ್ಘಾಟಲ್ಲಿ ಒಂದು ಸಮಾಧಿ ಮಾಡೋದಕ್ಕೂ ಜಾಗ ಕೊಡಲಿಲ್ಲ. ಆ.
ಇಂದಿರಾ ಗಾಂಧಿಯವರು ಸಂವಿಧಾನವನ್ನ ದುರ್ಬಳಕೆ ಮಾಡ್ಕೊಳ್ತಾರೆ. ಅವತ್ತು ನಮ್ಮ ಭಾರತೀಯ ಜನತಾ ಪಕ್ಷದ ಜನಸಂಘ ಮತ್ತು ಇನ್ನು ಆರ್ ಎಸ್ ಎಸ್ನವರು ಹೋರಾಟವನ್ನು ಮಾಡಿದಾಗ ಅವತ್ತು ನಿಜವಾದ ಸ್ವಾತಂತ್ರ್ಯ ಬಂದಿದ್ದು ಭಾರತಕ್ಕೆ. ತುರ್ತು ಪರಿಸ್ಥಿತಿಯನ್ನು ಒತ್ತೋಡಿಸಿದಾಗ ಅವತ್ತು ಜ- ಸಾಮಾನ್ಯ ಜನಗಳನ್ನ ತಗೊಂಡು ಜೈಲಿಗೆ ಹಾಕಿದ್ರು. ಇದ್ರ ವಿರುದ್ಧ ಹೋರಾಟ ಮಾಡಿದಂತಾರೆ ಭಾರತೀಯ ಜನತಾ ಪಕ್ಷ ಮತ್ತು ಈ ಪರಿ- ಈಗ ಹಿಂದೆ ಸಂಘ ಪರಿವಾರದವರು ಅಷ್ಟು ಜನನ ಬೇರೆ ಬೇರೆ ಪಕ್ಷದವರನ್ನ ಎಲ್ಲ ತಗೊಂಡು ಜೈಲಲ್ಲಿ ಹಾಕ್ತಾರೆ. ಅಂತ ಒಂದು ಹೀನಾಯ ಸ್ಥಿತಿಗೆ ನಮ್ಮ ದೇಶದ ಸಂವಿಧಾನವನ್ನು ದುರ್ಬಳಕೆ ಮಾಡ್ಕೊಂಡ ಇತಿಹಾಸ ಇದೆ. ಈ ಒಂದು ಎಲ್ಲ ನಿಟ್ಟಿನಲ್ಲಿ ನಮ್ಮ ಹಿರಿಯರಾದ ಮುನ್ಸಮ್ಮಣ್ಣವರು ಬಂದಿದ್ದಾರೆ. ಇದ್ರ ಬಗ್ಗೆ ಸವಿವರವಾಗಿ ತಮಗೆ ತಿಳಿಸಲಿದ್ದಾರೆ. ಮತ್ತೆ ಇವತ್ತೇನಾಗಿದೆ, Congress S C S T S ಗಳಲ್ಲಿ.